ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ, ಲೈವ್ ಬಂದಾಗ, ಪೋಸ್ಟ್ಗಳನ್ನ ಹಾಕಿದಾಗ, ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ನಿಮಗೆ ಮಾಹಿತಿ ತಲುಪುತ್ತೆ. ಕನ್ನಡ, ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಉತ್ತಮವಾದಂಥ ಸಿದ್ಧತೆಗಳನ್ನ ಮಾಡಬಹುದು. K P S C Karnataka Lokaseva Aayog group C ಸಂಬಂಧಪಟ್ಟಂತೆ ಸಾರಿಗೆ ಇಲಾಖೆಯಲ್ಲಿ ಮೋಟಾರು ವಾಹನ ನಿರೀಕ್ಷಕರು ಎಚ್ ಕೆ ಹೈದರಾಬಾದ್ ಕರ್ನಾಟಕದ ಗ್ರೂಪ್ ಸಿ ಹುದ್ದೆಗೆ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಅಂದರೆ ಮೋಟಾರು ವಾಹನ ನಿರೀಕ್ಷಕರು ಸಾರಿಗೆ ಇಲಾಖೆ ಎಚ್ ಕೆ ಪೋಸ್ಟ್ಗಳಿಗೆ ಎಕ್ಸಾಮ್ ನಡೆಸ್ತು ಇಪ್ಪತ್ತ ಆರು ಆರು ಎರಡು ಸಾವಿರದ ಇಪ್ಪತ್ತೈದು. ಬೆಳಗ್ಗೆ ಪೇಪರ್ ಒಂದು ಸಾಮಾನ್ಯ ಜ್ಞಾನ, ಮಧ್ಯಾಹ್ನ ಪೇಪರ್ ಟು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ. ಈ ಪ್ರಶ್ನೆ ಪತ್ರಿಕೆಗೆ ಇನ್ನೂ K P S C official key ಆನ್ಸರ್ನ ಬಿಟ್ಟಿಲ್ಲ. ಅದನ್ನು ಬಿಟ್ಟ ಮೇಲೆ ಮತ್ತೆ ಇನ್ನೊಂದು ಸರಿ ಚರ್ಚೆ ತಗೊಳ್ತೀನಿ. ಅಲ್ಲಿವರೆಗೆ ಯಾವ ಪ್ರಶ್ನೆಗೆ ಯಾವ್ದು ಉತ್ತರ ಆಗ್ಬೋದು ಅನ್ನುವಂಥದ್ದನ್ನು ಒಂದು ಚರ್ಚೆಯನ್ನು ನಾನು ನಿಮ್ಮ ಜೊತೆ ಮಾಡ್ತೀನಿ. K P S C key answer ಬಿಟ್ಟ ಮೇಲೆ ನಾನು ಹೇಳಿರ್ತಕ್ಕಂಥದ್ರಲ್ಲಿ ಯಾವ್ದಾದ್ರು ವ್ಯತ್ಯಾಸ ಇದ್ದರೆ ನಾನು ನಿಮಗೆ ಇನ್ನೊಂದು ಸರಿ ತಿಳಿಸ್ಕೊಡ್ತೀನಿ. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆಯಾ ಸರ್? ಕನ್ ಸರ್ ಕಂದ ಕ್ವಶನ್ ಡೌಟ್ ಇದೆಯಾ? ಓಕೆ, ನಮಸ್ತೆ. ಎಲ್ಲರೂ ಕ್ಲಾಸ್ ಕೇಳ್ತಾ ಇರೋರು ಎಲ್ಲರೂ ಮೆಸೇಜ್ ಮಾಡ್ತೀರಾ ಆಡಿಯೋ ಕ್ಲಿಯರ್ ಇದೆ ಅಂತ. ಸ್ವಲ್ಪ ವಾಯ್ಸ್ ಸರಿ ಬರಲ್ಲ ಅಂತ ಕೆಲವರು ಕ್ಲಾಸ್ ಕೇಳಬೇಕಾದ್ರೆ ಮೆಸೇಜ್ ಮಾಡ್ತಾ ಇರ್ತೀರ. ಓಕೆ, ಪ್ರಶ್ನೆ ಮೂವತ್ತ ಒಂದು. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿಸುವಾಗ ಬಳಸುವ ಲೇಖನ ಚಿಹ್ನೆ. ಇದು ನನಗೆ ತಿಳಿದಾಗೆ ರಿಪೀಟೆಡ್ ಪ್ರಶ್ನೆ, ಈಗಾಗಲೇ ಒಂದ್ಸರಿ ಪುನರಾವರ್ತನೆ ಆಗಿದೆ. ಉತ್ತರ ಅರ್ಧ ವಿರಾಮ ಚಿಹ್ನೆ. ಇದು ಎಲ್ಲ ಪುಸ್ತಕದಲ್ಲೂ ಇರುವಂಥದ್ದು, ಅಂದರೆ ಟೆಕ್ಸ್ಟ್ ಬುಕ್ಕು ಅಥವಾ ಕನ್ನಡ ವ್ಯಾಕರಣ ದರ್ಪಣ, ನೀವು ಯಾವುದೇ ಪುಸ್ತಕ ಲೇಖನ ಚಿಹ್ನೆಗೆ ಸಂಬಂಧಪಟ್ಟಂತೆ ಓದ್ಕೊಂಡ್ರು ಈ ಎಲ್ಲ ಪುಸ್ತಕದಲ್ಲೂ ಇರುತ್ತೆ. ಮತ್ತು ಇದು ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ.
ಮೂರನೇ ಪ್ರಶ್ನೆ ಮೂರನೇ ಪ್ರಶ್ನೆ ಸಾರಿ ಮೂವತ್ತ್ಮೂರನೇ ಪ್ರಶ್ನೆ, ಹಾನ ಇದು ಯಾವ ಕನ್ನಡದ ಪ್ರಾದೇಶಿಕ ಉಪಭಾಷೆಗೆ ಸೇರಿದೆ ಅಂತ. ಗುಲ್ಬರ್ಗ ಕನ್ನಡ, ಧಾರವಾಡ ಕನ್ನಡ, ಮಂಗಳೂರು ಕನ್ನಡ, ಮೈಸೂರು ಕನ್ನಡ. ಇದಕ್ಕೆ ಗುಲ್ಬರ್ಗ ಕನ್ನಡ ಅಥವಾ ಕಲಬುರಗಿ ಕನ್ನಡ, ಇದು ರಾಯಚೂರು ಸುತ್ತಮುತ್ತ ಬಳಕೆ ಆಗುವಂಥ ಒಂದು ಪದ. ತುಂಬ ಜನ ನನ್ನನ್ನು ಕೇಳ್ತಾರೆ, ಸರ್ ನಾವು group C non technically ready ಆಗ್ತಾ ಇದ್ದೀವಿ ಸಾಮಾನ್ಯ ಕನ್ನಡಕ್ಕೆ, ಸಾಮಾನ್ಯ ಕನ್ನಡ ಕ್ವಶನ್ ಪೇಪರ್ಗಳನ್ನ ನೋಡ್ಕೊಳ್ತೀವಿ, ಬೇರೆ ಕ್ವಶನ್ ಪೇಪರ್ಗಳನ್ನ ನೋಡ್ಕೋಬೇಕಾ? ಅಂದರೆ K SET exam question paper, NET exam question paper, ಆಮೇಲೆ P U college, degree college, high school teacher, ಇವೆಲ್ಲ ಕ್ವಶನ್ ಪೇಪರ್ನ ನೋಡ್ಕೋಬೇಕಾ ಅಂತ ಒಂದು ಪ್ರಶ್ನೆ ಇದೆ. ಈಗ ಈ ಪ್ರಶ್ನೆ ಎರಡು ಸಾವಿರದ ಹದಿನಾರು ನಡೆದಂಥ ಅಸಿಸ್ಟೆಂಟ್ ಪ್ರೊಫೆಸರ್ ನೇಮಕಾತಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಂದಿತ್ತು. ನಾನು ಅದನ್ನು ನಾಳೆ ನಿಮಗೆ ತೋರಿಸ್ತೀನಿ. ಅಂದರೆ ಅಲ್ಲಿಂದನೂ ಪ್ರಶ್ನೆಗಳು ಕೆಲವೊಂದು ಸಾರಿ ಬರ್ತವೆ. ಈಗ ಆ ಪೇಪರ್ ಇಟ್ಕೊಂಡೆ ಈ ಪೇಪರ್ ಸೆಟ್ ಮಾಡಿದ್ದಾರೆ ಅಂತಲ್ಲ, ಅದನ್ನು ನೋಡ್ಕೊಂಡಿದ್ರೆ ನಿಮಗೆ ಈ ಪ್ರಶ್ನೆ ತುಂಬ ಸರಳ ಆಗ್ತಿತ್ತು. ನೆಕ್ಸ್ಟು ಮೂವತ್ತ ಐದನೇ ಪ್ರಶ್ನೆ, ಇದು ವೀರರಾಜಪೇಟೆ ವಿರಾಜಪೇಟೆ. ಸಾರಿ, ನಾನು ಯೂಟ್ಯೂಬಲ್ಲಿ ಇತ್ತೀಚೆಗೆ ನಿಮಗೆ ಕ್ಲಾಸ್ ಮಾಡಿದ್ದೀನಿ, ಧ್ವನಿ ವ್ಯತ್ಯಾಸ ಮತ್ತು ಅರ್ಥ ವ್ಯತ್ಯಾಸ ಅಂತ ಕ್ಲಾಸ್ ಮಾಡಿದ್ದೀನಿ, ಅಲ್ಲಿದೆ ನೋಡಿ. ವರ್ಣಪಲ್ಲಟ, ಧ್ವನಿಕ್ಷಯ, ಸಾದೃಶ್ಯಾಕ್ಷರ ಲೋಪ ಅಥವಾ ವರ್ಣ ವ್ಯತ್ಯಯ. ಇದಕ್ಕೆ ನಾನು ಹೇಳಿದ್ದೆ ನಿಮಗೆ ಪುಸ್ತಕ ಒಂದು ಎಂ ಎಚ್ ಕೃಷ್ಣಯ್ಯ ಅವ್ರದ್ದು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅಂತ ಪುಸ್ತಕ ಇದೆ. ಆ ಪುಸ್ತಕ ತಗೊಳ್ಳಿ, ಅದರಲ್ಲಿ ಇತ್ತೀಚೆಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ದಾವೆ ಅಂತ ಅದರಲ್ಲಿ ಇದೆ. ಇದು ವೀರರಾಜಪೇಟೆ ವಿರಾಜಪೇಟೆ. ವೀರರಾಜಪೇಟೆ ಅನ್ನೋದ್ರಲ್ಲಿ ಒಂದು ಅಕ್ಷರ ವಿರಾಜಪೇಟೆ ಆದ ಲೋಪ ಆಗಿದೆ. ಆ ಲೋಪ ಆಗಿರೋದು ಯಾವುದು? ರಕಾರ. ಇದು ರಾ ಮತ್ತೆ ರ, ವೀರ ಪ್ಲಸ್ ರಾಜ, ವೀರರಾಜ. ಸಾದೃಶ್ಯ ಅಂದ್ರೆ ಹೋಲಿಕೆ ಇರುವಂತ ಅಕ್ಷರ ಲೋಪ. ಅಲ್ಲಿ ಆಪ್ಷನ್ ಅಲ್ಲೇ ಉತ್ತರ ಇದೆ, ಸಾದೃಶ್ಯ ಅಕ್ಷರ ಲೋಪ. ಸಾದೃಶ್ಯ ಅಂದ್ರೆ ಒಂದೇ ರೀತಿ ಇರುವಂತ ಅಕ್ಷರ ಅಂತ. ವೀರರಾಜಪೇಟೆ ವಿರಾಜಪೇಟೆ. ಇದಕ್ಕೆ ಇನ್ನೂ ಬೇರೆ ಬೇರೆ ಉದಾಹರಣೆಗಳನ್ನ ಕೊಡ್ಬೋದು, ನನಗೆ ತಕ್ಷಣಕ್ಕೆ ಯಾವುದು ನೆನಪು ಬರ್ತಾ ಇಲ್ಲ. ನೀವೇನಾದರೂ ಗೊತ್ತಿದ್ರೆ ಬೇಕಾದರೆ ಮೆಸೇಜ್ ಮಾಡಿ. ವೀರರಾಜಪೇಟೆ ವಿರಾಜಪೇಟೆ. ಆಮೇಲೆ ಸೊ ಸಾಕಷ್ಟು ಪದಗಳಿದಾವೆ ಈ ಥರ ಸಾದೃಶ್ಯ ಅಕ್ಷರ ಲೋಪಕ್ಕೆ. ಓಕೆ, ಆ ಪುಸ್ತಕದಲ್ಲೇ ನಾನು ನೋಡಿ ನಿಮಗೆ ಹೇಳ್ಬಿಡ್ತೀನಿ, ನೋಟ್ ಮಾಡ್ಕೊಳ್ಳಿ.
ಓಕೆ, ಚನ್ನಪ್ಪ ಪಟ್ಟಣ ಚನ್ನಪಟ್ಟಣ, ಬೆಳಕು ಕಿಂಡಿ ಬೆಳಕಿಂಡಿ, ವೀರರಾಜಪೇಟೆ ವಿರಾಜಪೇಟೆ, ಚನ್ನಪ್ಪ ಪಟ್ಟಣ ಚನ್ನಪಟ್ಟಣ, ಬಿಸಿ ಇಡು ಬೀಸಿಡು ಸಾರಿ ಬಿಸಿ ಇಡು ಬೀಸಿಡು. ಒಂದು ನಾಲ್ಕು ಉದಾಹರಣೆ ಕೊಟ್ಟಿದ್ದಾರೆ. ಪುಟ ಸಂಖ್ಯೆ ನೂರ ಮೂರು, ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಎಂ ಎಚ್ ಕೃಷ್ಣಯ್ಯ ಅಂತ ಆನ್ಲೈನಲ್ಲಿ ಸಿಗುತ್ತೆ ಈ ಪುಸ್ತಕ, ಅಂಕಿತಾ ಪ್ರಕಾಶನದವ್ರದ್ದು. ನೀವು ಪರ್ಚೇಸ್ ಮಾಡ್ಕೊಳ್ಳಿ, ಅನುಕೂಲ ಆಗುತ್ತೆ. ಅದು ಪ್ರಶ್ನೆ ಸುಮಾರು ಬರ್ತಿದ್ದಾವೆ ಇತ್ತೀಚೆಗೆ ಆ ಪುಸ್ತಕದಿಂದ. ಮಹಾಸತಿ ಮಾಸ್ತಿ, ಅದು ಸಾದೃಶ್ಯಾಕ್ಷರ ಲೋಪ ಆಗಲ್ಲ ನೋಡಿ, ಸಾದೃಶ್ಯಾಕ್ಷರ ಲೋಪ ಆಗಲ್ಲ ಅಂದ್ರೆ ಸಾದೃಶ್ಯಾಕ್ಷರ ಲೋಪ ಅಂದ್ರೆ ಆ ಲೋಪ ಆಗಿರೋದ್ರ ಮುಂದೆ ಅದೇ ಅಕ್ಷರ ಇರಬೇಕು. ರಾ ಮುಂದೆ ರಾ ಇದೆ ನೋಡಿ, ಚನ್ನಪ್ಪ ಪಟ್ಟಣ, ಪಾ ಮುಂದೆ ಪಾ ಇರುತ್ತೆ, ಬೆಳಕು ಕಿಂಡಿ, ಕಾ ಮುಂದೆ ಕಾ ಇರುತ್ತೆ. ಉದಾಹರಣೆ ಹೇಳಿದ್ನಲ್ಲ ಆ ರೀತಿ, ಅದು ಸಾದೃಶ್ಯಾಕ್ಷರ ಲೋಪ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ಆ ಟಾಲಮಿ ಉಲ್ಲೇಖಿಸದೇ ಇರುವ ಕರ್ನಾಟಕದ ಊರಿನ ಹೆಸರು. ಇದು ಅಷ್ಟೇ ನನಗೆ ತಿಳಿದಾಗೆ ಅದೇ ಪುಸ್ತಕದಲ್ಲಿದೆ, ಎಂ ಎಚ್ ಕೃಷ್ಣ ಅವರ ಪುಸ್ತಕದಲ್ಲೇ ಇದೆ, ಅಥವಾ ರಂಶಿ ಮುಗುಳಿ ಅವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕದಲ್ಲಿದೆ ಅಂತ ಅನ್ಕೊಂಡಿದ್ದೀನಿ. ಅಂದರೆ ನಾನು ಪುಸ್ತಕದ ಹೆಸರು ಯಾಕೆ ಹೇಳ್ತಾ ಇದ್ದೀನಿ, ನೀವು ಓದಬೇಕು ಅಂತ. ಒಂದು ಅದೇ ಪುಸ್ತಕದಲ್ಲಿ ಮಾತ್ರ ಇರುತ್ತೆ ಅಂತಲ್ಲ, ಎಲ್ಲ ಪುಸ್ತಕದಲ್ಲೂ ಇರುತ್ತೆ. ನಾನು ನೋಡಿರ್ತಕ್ಕಂಥವನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪನ್ನ ಪನ್ನಟ, ಕಲ್ಲಿಗೇರಿಸ್, ಪುಲಿಗೇರಿ, ಬನವಾಸೈ ಅಂತ ಬರುತ್ತೆ. ಇದಕ್ಕೆ ಉತ್ತರ ಬಿ, ಪನ್ನೌಟ, ಪುಲಿಗೆರೆ, ಬನವಾಸಿ. ಇನ್ನೂ ಬೇರೆ ಬೇರೆ ಊರುಗಳನ್ನ ಉಲ್ಲೇಖ ಮಾಡ್ತಾರೆ, ಬೇಕಾದ್ರೆ ಅದನ್ನು ನೋಟ್ ಮಾಡ್ಕೊಳ್ಳಿ, ಯಾವ್ಯಾವ ಊರುಗಳು ಅಂತ ಹೇಳ್ತೀನಿ. ಅದು ಪುಸ್ತಕ ಎಂ ಎಚ್ ಕೃಷ್ಣಯ್ಯವ್ರ ಪುಸ್ತಕದಲ್ಲೇ ಇದೆ ಅದು ರೆಫರೆನ್ಸ್. ಪುಟ ಸಂಖ್ಯೆ ಕನ್ನಡ ಭಾಷೆಯ ಪ್ರಾಚೀನತೆ ಅಂತ ಒಂದು ಚಾಪ್ಟರ್ ಇದೆ, ಆ ಚಾಪ್ಟರಲ್ಲಿ ನೀವು ಬೇಕಾದ್ರೆ ಅದನ್ನ ನೋಡ್ಬೋದು.
ಓಕೆ, ನೋಟ್ ಮಾಡ್ಕೊಳ್ಳಿ. ಒಂದು ತವಸಿ, ಟಾಲಮಿ ಹೇಳಿದಂಥ ಸ್ಥಳಗಳು ತವಸಿ. ಅವನು ಬಳಸೋದು ತಬಸೋ ಅಂತ, ತವಸಿ ಅದು ಅಥಣಿ ತಾಲೂಕಲ್ಲಿದೆ. ಎರಡನೇದು ಇಂಡಿ, ಇಂಡಿ. ಮೂರನೇದು ಹೂವಿನ ಹಿಪ್ಪರಗಿ. ನಾಲ್ಕನೇದು ಮುದ್ಗಲ, ಸವದಿ, ಬಾದಾಮಿ, ಪನ್ನೌಟ, ಬನವಾಸೈ. ಇಷ್ಟು ಉಲ್ಲೇಖ ಇದೆ. ಇದನ್ನು ನೋಡಿ ಹೇಳ್ತೀನಿ, ಸ್ವಲ್ಪ ಡೌಟ್. ಕಲ್ಲಿಗೇರಿಸ್, ಓಕೆ, ಇದೊಂದು ಇದೊಂದು ನೋಡಿ ನಾನು ನಿಮಗೆ ಡೌಟು ಹೇಳ್ತೀನಿ. ಓಕೆ, ಇದನ್ನು ನೋಟ್ ಮಾಡ್ಕೊಂಡಿರ್ಬೇಡಿ, ಬೇರೆ ಇನ್ನೊಂದು ಪುಸ್ತಕ ರೆಫರ್ ಮಾಡಿ ನೋಡಿ ಹೇಳ್ತೀನಿ ನಾನು. ಪನ್ನೌಟ ಮೆನ್ಷನ್ ಆಗುತ್ತೆ, ಬನವಾಸಿ ಮೆನ್ಷನ್ ಆಗುತ್ತೆ. ನೆಕ್ಸ್ಟ್ ಮೂವತ್ತೆಂಟನೇ ಪ್ರಶ್ನೆ, ಪ್ರಾಸವನೀಗಲೇ ತೊರೆದು ಬಿಡುವುದೇ ನಿಶ್ಚಯಂ ಎಂದು ಹೇಳಿ ಪ್ರಾಸವನ್ನು ತ್ಯಜಿಸುವರು. ಇದು ತುಂಬ ರಿಪೀಟೆಡ್ ಪ್ರಶ್ನೆ. Doctor G S Shivarudrappa, Kuvempu, M Govinda Pai, Shivarama ಕಾರಂತರು. ಎಂ ಗೋವಿಂದಪ್ಪಯ್ಯ ಅವರು ಪ್ರಾಸವನ್ನು ತ್ಯಜಿಸಿ ಬರೆಯುವಂಥದ್ದು, ಮುಂದೆ ಅದನ್ನೇ ಎಲ್ಲರೂ ರೂಢಿಸ್ಕೊಳ್ತಾರೆ. ನಲವತ್ತನೇ ಪ್ರಶ್ನೆ, ಪಾಶ್ಚಾತ್ಯ ಪದದ ವಿರುದ್ಧಾರ್ಥಕ ಪದ. ಪಾಶ್ಚಾತ್ಯ ಪದದ ವಿರುದ್ಧಾರ್ಥಕ ಪದ ಪೌರಾತ್ಯ. ಇದು ರಿಪೀಟೆಡ್ ಪ್ರಶ್ನೆ. I think ಎರಡು ಸಾವಿರದ ಎರಡು ಸಾವಿರದ ಐದು ಎಫ್ ಡಿ ಎ ಪೇಪರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಇದು ರಿಪೀಟ್ ಆಗಿದೆ. ಪಾಶ್ಚಾತ್ಯ ಅಂದರೆ ಪಶ್ಚಿಮದ ರಾಷ್ಟ್ರಗಳು, ಪೌರಾತ್ಯ ಅಂದರೆ ಪೂರ್ವದ ರಾಷ್ಟ್ರಗಳು. ನಲವತ್ತ ಒಂದು, ನಾಮಪದಗಳ ಮೇಲೆ ಹಲವಾರು ಅರ್ಥಗಳಲ್ಲಿ ಗಾರ, ಕಾರ, ವಂತ, ಅಳಿ, ಇಗ, ಆಡಿಗ, ವಾಳ, ಇಕ ಇತ್ಯಾದಿ ಪ್ರತ್ಯಯಗಳು ಸೇರಿ ಆಗುವುದು. ಈ ಪ್ರತ್ಯಯಗಳು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಇವು ತತ್ಪ್ರತ್ಯಯಗಳು. ತತ್ಪ್ರತ್ಯಯಗಳು ಸೇರಿದಂಥ ಪದಗಳು ತದ್ದಿತಾಂತಗಳು ಆಗ್ತವೆ. ಇಲ್ಲಿ ನಾಮಪದ ಅಂತ ಇದೆ. ನಾನು ಹೇಳಿದ್ದೀನಿ ನಿಮಗೆ ತುಂಬ ಸಲ ಕ್ಲಾಸ್ ಮಾಡ್ಬೇಕಾದ್ರೆ, ನಾಮಪದ ಅಥವಾ ನಾಮ ಪ್ರಕೃತಿ ಅಂತ ಕ್ವಶನ್ ಪೇಪರಲ್ಲಿ ಕೊಟ್ಟಿರ್ತಾರೆ. ನೀವು ಅದೆರಡು ಒಂದೇ ಅಂತ ಭಾವಿಸ್ಕೋಬೇಕು ಅಥವಾ ಪ್ರಶ್ನೆ ಮೇಲೆ ಆನ್ಸರ್ನ ನಿರ್ಧರಿಸ್ಕೋಬೇಕು ಅಂತ. ಉತ್ತರ ತದ್ದಿತಾಂತ.
ನಲವತ್ತ ಎರಡನೇದು ಪ್ರಾಚೀನ ಪದದ ವಿರುದ್ಧಾರ್ಥಕ ಪದ. ಪ್ರಾಚೀನ ಅಂದರೆ ಆಪ್ಷನ್ಗಳು ಹಳೆಯ, ನವೀನ, ಪೂರ್ವಿಕ, ಐತಿಹಾಸಿಕ. ಪ್ರಾಚೀನ, ನವೀನ. ನಲವತ್ತ ನಾಲ್ಕನೇ ಪ್ರಶ್ನೆ, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಂತ ಇದೆ. ನಿಮಗೆ ಒಂದು ಪ್ರಶ್ನೆಗಳನ್ನ ಕೆಲವೊಂದು ಬಿಟ್ಟು ಹೋಗ್ತಾ ಇದ್ದೀನಲ್ಲ, ಕಾರಣ ಇಷ್ಟೇ, ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ತಗೊಳ್ತೀನಿ. ಅದಕ್ಕೆ ಕಾರಣ ನನಗೆ ಕ್ವಶನ್ ಪೇಪರ್ ನೋಡಿದ್ದು ನಾನು ಇವತ್ತು ಪರ್ಫೆಕ್ಟ್ ನನಗೆ ಯಾವ್ಯಾವ್ದು ಗೊತ್ತೋ ಅದನ್ನು ಮಾತ್ರ ಮೆನ್ಷನ್ ಮಾಡ್ತಾ ಇದ್ದೀನಿ. ಡೌಟ್ ಇರೋನೆಲ್ಲ ಸ್ವಲ್ಪ ನಾಳೆ ಕ್ಲಾಸಿಗೆ ಇಟ್ಕೊಳ್ತೇನೆ. ಗುಡಿ ಗೋಪುರ, ನೋವು ನಲಿವು, ಮನೆ ಮಠ, ಊಟ ಗೀಟ. ಇದಕ್ಕೆ ಉತ್ತರ ಉತ್ತರ ಆಪ್ಷನ್ ಫೋರ್. ರೀಸನ್ ಬರ್ಕೊಳ್ಳಿ. ಗುಡಿ ಗೋಪುರ, ನೋವು ನಲಿವು, ಮನೆ ಮಠ ಇವೆಲ್ಲ ಜೋಡು ನುಡಿಗಳು. ಊಟ ಗೀಟ ಪ್ರತಿಧ್ವನಿ ಪದ. ಇದು ಒಂದು ರೀಸನ್ ಕರೆಕ್ಟ್ ಇದೆ. ಕೆಲವೊಂದು ಪುಸ್ತಕಗಳಲ್ಲಿ ಜೋಡು ನುಡಿಗಳಲ್ಲೇ ಎರಡು ಕ್ಲಾಸಿಫಿಕೇಶನ್ ಮಾಡಿದ್ದಾರೆ, ಅರ್ಥವಿರುವ ಜೋಡು ನುಡಿಗಳು, ಅರ್ಥವಿಲ್ಲದ ಜೋಡು ನುಡಿಗಳು ಅಂತ. ಗುಡಿ ಗೋಪುರ ಅರ್ಥವಿರುವ ಜೋಡು ನುಡಿ, ನೋವು ನಲಿವು ಅರ್ಥವಿರುವ ಜೋಡು ನುಡಿ, ಮನೆ ಮಠ ಅರ್ಥವಿರುವ ಜೋಡು ನುಡಿ, ಊಟ ಗೀಟ ಅರ್ಥವಿರದ ಜೋಡು ನುಡಿ ಅಂತ ಕೆಲವೊಂದು ಪುಸ್ತಕದಲ್ಲಿ ಕೊಟ್ಟಿರ್ತಾರೆ. ಅದನ್ನು ಸರಿ ಅಂತ ಎರಡನ್ನೂ ತಿಳ್ಕೊಳ್ಳಿ. ಆದರೆ ಪ್ರತಿಧ್ವನಿ ಅನ್ನೋದು ಕರೆಕ್ಟು. ಊಟ ಅನ್ನೋದಕ್ಕೆ ಅರ್ಥ ಇದೆ, ಗೀಟ ಅನ್ನೋದಕ್ಕೆ ಅರ್ಥ ಇಲ್ಲ. ಊಟ ಗೀಟ, ಊಟ ಅನ್ನೋದರ ಪ್ರತಿಯಾಗಿ ಹುಟ್ಟಿರ್ತಕ್ಕಂಥ ಧ್ವನಿ ಗೀಟ, ಬಟ್ಟೆ ಬರೆ ಅಂತೀವಲ್ಲ ಆ ರೀತಿ. ನೆಕ್ಸ್ಟು ನಲವತ್ತೊಂಬತ್ತನೇದು, ವೇದಾಧ್ಯಯನ ಪದವು ಈ ಸಂಧಿಗೆ ಉದಾಹರಣೆ. ವೇದ ಪ್ಲಸ್ ಅಧ್ಯಯನ ಅಂತ ಬಿಡಿಸ್ಕೊಂಡ್ರೆ ವೇದಾಧ್ಯಯನ ಆಗುತ್ತೆ, ಸವರ್ಣ ದೀರ್ಘ ಸಂಧಿ ಆಗುತ್ತೆ. ಪೂರ್ವ ಪದದ ಕೊನೆಯಲ್ಲಿ ಅಕಾರ ಇದೆ, ಉತ್ತರ ಪದದ ಆದಿಯಲ್ಲಿ ಅಕಾರ ಇದೆ, ಅವೆರಡು ದೀರ್ಘ ಆಗ್ತವೆ. ಮತ್ತೆ ವೇದ ಅನ್ನೋದು ಸಂಸ್ಕೃತ ಪದ, ಅಧ್ಯಯನ ಅನ್ನೋದು ಸಂಸ್ಕೃತ ಪದ. ಐವತ್ತನೇ ಪ್ರಶ್ನೆ, ಹೊಸಗನ್ನಡ ಪದವು ಡ್ಯಾಶ್ಗೆ ಉದಾಹರಣೆ. ಕರ್ಮಧಾರಯ ಸಮಾಸ, ತತ್ಪುರುಷ ಸಮಾಸ, ಅಂಶಿ ಸಮಾಸ, ದ್ವಿಗು ಸಮಾಸ. ಹೊಸಗನ್ನಡ ಅನ್ನೋದು ಕರ್ಮಧಾರಯ ಸಮಾಸ. ಐವತ್ಮೂರನೇ ಪ್ರಶ್ನೆ ಸ್ವಲ್ಪ ಅಬ್ಸರ್ವ್ ಮಾಡಬೇಕು ನೋಡಿ. ಸಾಮಾನ್ಯ ಕನ್ನಡಕ್ಕೆ ಯಾರು ಸಿದ್ಧತೆ ನಡೀತಾ ಇದ್ದೀರಾ, ಪುಸ್ತಕ ಓದ್ಕೊಂಡೋಗಿ ಎಕ್ಸಾಮ್ ಬರೀತೀನಿ ಅಂದರೆ ಎರಡು ಮೂರು ಕ್ವಶನ್ ಮಿಸ್ ಆಗ್ತವೆ. ಪರ್ಫೆಕ್ಟಾಗಿ ಓದ್ಕೊಂಡಿದ್ರು. ಓಲ್ಡ್ ಕ್ವಶನ್ ಪೇಪರ್ನ ನೋಡ್ಕೊಂಡು ಎಕ್ಸಾಮ್ ಬರೀತೀನಿ ವಿತ್ ಪ್ರಿಪ್ರೇಷನ್ನು, ಅಂದರೆ old question paper with books, ಅದು ಎರಡು ಮೂರು ಕ್ವಶನ್ ಮಿಸ್ ಆಗಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದು ಕನ್ನಡ ಪದವಾಗಿದೆ ಅಂತ ಕೊಟ್ಟಿದ್ದಾರೆ. ಮಾಲಾ, ಪುಸ್ತಕ, ಸಂಸ್ಕೃತ, ಇವು ಸಂಸ್ಕೃತ ಸಾರಿ ಇವು ಸಂಸ್ಕೃತ ಪದಗಳು. ಪುಸ್ತಕ ಅನ್ನೋದ್ರ ತದ್ಭವ ಹೊತ್ತಿಗೆ, ಇದು ಕನ್ನಡ ಪದ ಅಂತ ಇಲ್ಲ ಉತ್ತರ ಆಗುತ್ತೆ. ಆದರೆ ಕೆಲವೊಂದು ಸರಿ ಏನು ಮಾಡಿದ್ದಾರೆ ಅಂದರೆ ತದ್ಭವ ಪದಗಳನ್ನು ಕನ್ನಡ ಪದ ಅಂತ ಕನ್ಸಿಡರ್ ಮಾಡಲ್ಲ ಕೆಲವೊಂದು ಸರಿ, ಅದು ನಿಮಗೆ ಗೊತ್ತಿರಬೇಕು. ಆಗ ಮೂರು ತದ್ಭವ ಇದ್ದು ಒಂದು ಕನ್ನಡ ಪದ ಮನೆ ಅಂತನೋ ಈ ಥರ ಗದ್ದೆ ಅಂತನೋ ಈ ಥರದವು ಇರ್ತವೆ. ಹಾಗಾಗಿ ಪ್ರಶ್ನೆ ಪತ್ರಿಕೆ ನೋಡ್ಕೊಂಡು ನೀವು ಆನ್ಸರ್ ಮಾಡಬೇಕು. ಈಗ ಇಲ್ಲಿ ತದ್ಭವಗಳನ್ನ ಈ ಈ ಪ್ರಶ್ನೆಯಲ್ಲಿ ತದ್ಭವವನ್ನು ಕನ್ನಡ ಪದ ಅಂತ ಉತ್ತರ ಬಿಡ್ತಾರೆ, ಕನ್ಸಿಡರ್ ಮಾಡಿದ್ದಾರೆ, ಕ್ವಶನ್ ಪೇಪರ್ ಹಾಗೆ ಸೆಟ್ ಮಾಡಿದ್ದಾರೆ. ನೀವು ಎಲ್ಲ ಕಡೆ ತದ್ಭವ ಪದಗಳು ಕನ್ನಡ ಪದ ಅಂತ ಭಾವಿಸ್ಕೊಳಕ್ ಹೋಗ್ಬಾರ್ದು, ಪ್ರಶ್ನೆ ನೋಡ್ಕೋಬೇಕಲ್ಲ ಕರೆಕ್ಟಾಗಿ. ಮೂರು ತತ್ಸಮ ಇದ್ದಾಗ ಒಂದು ತದ್ಭವ ಇದ್ರೆ ಅದನ್ನ ಕನ್ನಡ ಪದ ಅಂತ ಕನ್ಸಿಡರ್ ಮಾಡ್ತಾರೆ. ಮೂರು ತದ್ಭವ ಇದ್ದು ಒಂದು ಕನ್ನಡ ಪದ ಇದ್ದಾಗ ಆ ಕನ್ನಡ ಪದನ ತದ್ ಕನ್ನಡ ಅಂತ ಕನ್ಸಿಡರ್ ಮಾಡಿ ಉಳಿದ ಮೂರನ್ನ ತದ್ಭವಗಳನ್ನ ಕನ್ನಡ ಅಂತ ಕನ್ಸಿಡರ್ ಮಾಡಲ್ಲ. ಸರ್, ಇದು ಯಾಕೆ ಈ ಥರ ಆಗುತ್ತೆ ಅಂದರೆ ಅದು ಅದು ವಿದ್ವಾಂಸರ ನಡುವೆ ಆ ರೀತಿ ಚರ್ಚೆ ಇದೆ. ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಆ ಥರ ಕ್ವಶನ್ ಕೊಡ್ತಾರೆ, ಕರೆಕ್ಟು, ಆಪ್ಷನ್ ಮೇಲೆ ಡಿಪೆಂಡ್ ಮಾಡಬೇಕು ಅಂತ. ಹಾಂ, ಎಸ್. ಮತ್ತು ಯಾರಾದರೂ ಎಕ್ಸಾಮ್ ಬರೆದಿರೋರಿಗೆ ನನ್ನ ಕ್ಲಾಸ್ ಏನಾದ್ರು ಉಪಯುಕ್ತ ಆಗಿದ್ರೆ ನೀವು ಮೆಸೇಜ್ ಮೂಲಕ ತಿಳಿಸ್ಬೋದು. ನಲವತ್ತನೇ ಪ್ರಶ್ನೆ, ಮಹಾಛಂದಸ್ಸಿನಲ್ಲಿ ರಚನೆಗೊಂಡಿರುವ ಕೃತಿ ಕವಿರಾಜ ಮಾರ್ಗ, ಕಬ್ಬಿಗರ ಕಾವ, ಕಬ್ಬಿಗರ ಕಾವ್ಯ ಅಥವಾ ಕಾವ, ಶ್ರೀ ರಾಮಾಯಣ ದರ್ಶನ, ಗೋಕುಲ ನಿರ್ಗಮನ. ಕವಿರಾಜ ಮಾರ್ಗ ಅಲಂಕಾರ ಗ್ರಂಥ, ಕಬ್ಬಿಗರ ಕಾವ ಇವೆಲ್ಲ ಚಂಪು ಕಾವ್ಯ. ಇನ್ನು ಗೋಕುಲ ನಿರ್ಗಮನ ಮತ್ತು ಶ್ರೀ ರಾಮಾಯಣ ದರ್ಶನ, ಇದು ಶ್ರೀ ರಾಮಾಯಣ ದರ್ಶನ ಮಹಾಛಂದಸ್ಸು. ಕೆಲವೊಂದು ಕಡೆ ಮಹಾಛಂದಸ್ಸು ಅನ್ನೋ ಆಪ್ಷನ್ ಇರಲಿಲ್ಲ ಅಂದರೆ ಸರಳ ರಗಳೆ ಅಂತ ಇರುತ್ತೆ. ಪೇಪರ್ ತುಂಬ ಟಫ್ ಏನಿಲ್ಲ ಅನ್ನಿಸ್ತು ನನಗೆ. ನೀಚನಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ, ಇಲ್ಲಿ ಅಲಂಕಾರ. ನೀಚನಿಗೆ ಮಾಡಿದ ಉಪಕಾರ ಒಂದು ಪಾರ್ಟು, ಹಾವಿಗೆ ಹಾಲೆರೆದಂತೆ. ಒಂದನ್ನ ಮತ್ತೊಂದು ಪ್ರತಿಬಿಂಬಿಸ್ತಾ ಇದೆ, ಒಂದನ್ನ ಇನ್ನೊಂದು ಸಪೋರ್ಟ್ ಮಾಡ್ತಾ ಇರುತ್ತೆ, ಹಾಗಾಗಿ ದೃಷ್ಟಾಂತ ಅಲಂಕಾರ. ಐವತ್ತೊಂಬತ್ತು, ವಿದ್ವಾಂಸನಾದ ಆತನು ಸಾಕ್ಷಾತ್ ಸರಸ್ವತಿ, ಇಲ್ಲಿರುವ ಅಲಂಕಾರ ರೂಪಕಾಲಂಕಾರ, ದೃಷ್ಟಾಂತ ಅಲಂಕಾರ, ಉಪಮಾಲಂಕಾರ, ಶ್ಲೇಷಾಲಂಕಾರ.
ರೂಪಕ ಅಲಂಕಾರ. ಸಾಕ್ಷಾತ್ ಸರಸ್ವತಿ, ಸಾಕ್ಷಾತ್ ಸರಸ್ವತಿಯಂತೆ ಅಂತ ಬಂದಿದ್ರೆ ಅದು ಉಪಮಾಲಂಕಾರ. ಸಾಕ್ಷ ಸಾಕ್ಷಾತ್ ಸರಸ್ವತಿ ಇದು ರೂಪಕ ಅಲಂಕಾರ. ನೆಕ್ಸ್ಟ್ ಅರವತ್ತ ನಾಲ್ಕನೇ ಪ್ರಶ್ನೆ. ಇದು ನೋಡಿ, ಸಾಕ್ಷಾತ್ ಈ ಇದೇ ಸಾಲು ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲಿದೆ. ಅದಕ್ಕೆ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ ಓದ್ಕೊಳ್ಳಿ ಅಂತ ಹೇಳ್ತೀನಿ. ಆಮೇಲೆ ನೀಚನಿಗೆ ಮಾಡಿದ ಉಪಕಾರ, ಇದು ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ ಇದೆ. ಆ ಪುಸ್ತಕ ನೀವೇನಾದ್ರು ನೋಡಿಲ್ಲ ಅಂದ್ರೆ ನಾನು ತೋರಿಸ್ತೇನೆ. ಈಗ ಕನ್ನಡ ಸಾಹಿತ್ಯ ಪರಿಷತ್ ಪ್ರಕಟ ಮಾಡ್ತಾ ಇದೆ. ಮೊದಲು ಮೈಸೂರು ಸರ್ಕಾರ ಪ್ರಕಟ ಮಾಡ್ತಾ ಇತ್ತು. ಪಿ ಡಿ ಎಫ್ ಸಿಗುತ್ತೆ ಅಥವಾ ಪುಸ್ತಕ ಸಿಗುತ್ತೆ, ಪುಸ್ತಕ ತಗೊಳ್ಳಿ. ಪುಸ್ತಕ ಸಿಗಲಿಲ್ಲ ಅಂದರೆ ಪಿ ಡಿ ಎಫ್ ತಗೊಳ್ಳಿ. ನೆಕ್ಸ್ಟು, ಶಂಕರನಿಗೆ ವಿದ್ಯಾರ್ಥಿ ವೇತನ ಸಿಕ್ಕಿತೆಂಬುದನ್ನು ಅವನಿಂದಲೇ ಕೇಳಿದೆ, ಯಾವ ವಾಕ್ಯ ಅಂತ ಒಂದು ಪ್ರಶ್ನೆ ಮಾಡಿದ್ದಾರೆ. ಇದು ಅಷ್ಟೇ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲೇ ಇದೆ. ಸಾಮಾನ್ಯ ವಾಕ್ಯ, ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ, ಸಾಧಾರಣ ವಾಕ್ಯ. ಒಂದು ಆಪ್ಷನ್ ಬಿಡ್ಬೋದು, ಸಾಧಾರಣ ವಾಕ್ಯನ ಸುಮ್ಮನೆ ಕೊಟ್ಟಿರ್ತಾರೆ. ಸಾಮಾನ್ಯ ವಾಕ್ಯ ಆಗಬೇಕು, ಮಿಶ್ರ ಸಂಯೋಜಿತ ಆಗಬೇಕು. ವಿದ್ಯಾರ್ಥಿ ವೇತನ ಸಿಕ್ಕಿತು ಒಂದು ಕ್ರಿಯಾಪದ ಇದೆ, ಕೇಳಿದನು ಎರಡು ಕ್ರಿಯಾಪದ ಇದೆ. ಒಂದಕ್ಕಿಂತ ಹೆಚ್ಚು ಕ್ರಿಯಾಪದಗಳಿದ್ರೆ ಅದು ಸಾಮಾನ್ಯ ವಾಕ್ಯ ಆಗಲ್ಲ. ಇನ್ನು ಮಿಶ್ರ ವಾಕ್ಯ ಆಗಬೇಕು, ಸಂಯೋಜಿತ ವಾಕ್ಯ ಆಗಬೇಕು. ಸಂಯೋಜಿತ ವಾಕ್ಯ ಆಗಬೇಕು ಅಂದರೆ ಸಂಬಂಧಾರ್ಥಕ ಏನು ಆದ್ದರಿಂದ ಆ ಈ ರೀತಿ ಇರ್ತವೆ. ಮಿಶ್ರ ವಾಕ್ಯದಲ್ಲಿ ಎರಡು ವಾಕ್ಯ ಇರ್ತವೆ, ಒಂದು ವಾಕ್ಯ ಇನ್ನೊಂದಕ್ಕೆ ಅಧೀನವಾಗಿರುತ್ತೆ, ಅದನ್ನು ನಾವು ಮಿಶ್ರ ವಾಕ್ಯ ಅಂತೀವಿ. ಒಂದು ಇನ್ನೊಂದು ಆ ಪುಸ್ತಕದಲ್ಲೇ ಇದನ್ನ ಕೊಟ್ಟಿರೋದ್ರಿಂದ ನೀವು ಈಸಿಯಾಗಿ ಆನ್ಸರ್ ಮಾಡ್ಬೋದು. ಇದು ನಿಮ್ಮ ಗಮನದಲ್ಲಿರಲಿ. ಇಷ್ಟು ಪ್ರಶ್ನೆಗಳನ್ನ ನಾನು ತಗೊಂಡೆ. ನೆಕ್ಸ್ಟು ನಾಳೆ ಕ್ಲಾಸಲ್ಲಿ ಇನ್ನು ಉಳಿದಂಥ ಪ್ರಶ್ನೆಗಳನ್ನ ನಾನು ತಗೊಳ್ತೀನಿ. ನೀವೇನಾದ್ರು ಎಕ್ಸಾಮ್ ಹೇಗಾಯಿತು ಅಂತ ಇದ್ದರೆ ನೀವು ಬೇಕಾದರೆ ಹೇಳ್ಬೋದು. ನಾಳೆ ಕ್ವಶನ್ ಒಂದ್ಸರಿ ಎಲ್ಲ ನೋಡ್ಕೊಂಬರ್ತೀನಿ. ಡೌಟ್ ಇಟ್ಕೊಂಡಿರೋವು ಮತ್ತು ನಾನು ನೋಡದೇ ಇರೋವೆಲ್ಲ ಏನು ನಿಮ್ಗೆ ಹೇಳಕ್ಕೆ ಹೋಗಲಿಲ್ಲ. ಓಕೆ, ಪ್ಲಸ್ ಕ್ಲಾಸ್ ಮತ್ತೆ ಪ್ರಾರಂಭ ಮಾಡ್ತೀನಿ. ಧನ್ಯವಾದಗಳು ಎಲ್ರಿಗೂ. ಎಕ್ಸಾಮ್ ಬರ್ದಿದ್ರ ಯಾರಾದರೂ? Okay, thank you.